ನೋಡಿ ಫ್ರೆಂಡ್ಸ್, ಈ ಹಸುನ ಬೆಳಗ್ಗೆ ನಾನು ಯೂಟ್ಯೂಬಲ್ಲಿ ಮಾರಾಟಕ್ಕೋಸ್ಕರ ಈ ವಿಡಿಯೋನ ಹಾಕಿದ್ದೆ. ಆದಷ್ಟು ಒಳ್ಳೆ ಹಸು, ತುಂಬಾ ಚೆನ್ನಾಗಿತ್ತು. ಲೆಂತು, ಹೈಟು ಮತ್ತು ಹಾಲಿನ ನರ ನಾಲ್ಕು ತೊಟ್ಟ ಮೇಲೂ ಕೂಡ ಒಳ್ಳೆ ಬ್ಲ್ಯಾಕ್ ಪ್ಯಾಚಸ್ಸು. ಹಾಲಿನ ನರ ಅಂತೂ ನೀವು ನೋಡಿಬಿಟ್ರೆ ಏನಪ್ಪ ಇಷ್ಟೊಂದು ಹಾಲಿನ ನರ ಎದ್ದಿ ಕಾಣಿಸ್ತಾ ಇದ್ದಾವೆ. ಮತ್ತು ಪಕ್ಕ ಕರು ಹಾಕಿದ್ದು ನಂತರ ಒಂದು ಟೈಮ್ಗೆ 9-10 ಲೀಟ್ರಷ್ಟು ಹಾಲು ಕೊಟ್ಟೈತೆ. ಕರು ಹಾಕಿ 1.5 ತಿಂಗಳು ಆಗೈತೆ. ಅದರಿಂದ ಒಂದು ಟೈಮ್ಗೆ 7 ಲೀಟ್ರಷ್ಟು ಹಾಲು ಬರ್ತೈತೆ. ಸರಿಯಾಗಿ ಸಾಕಾಣಿಕೆನ ಮಾಡ್ತಾ ಇಲ್ಲ, ಸೀಮೆ ಹುಲ್ಲಾಗ್ತಾ ಇದ್ರೆ ಅದರಿಂದ ಒಂದು ಸ್ವಲ್ಪ ಹಾಲು ಡೌನ್ ಆಗೈತೆ. ಒಂದು ಟೈಮ್ಗೆ 7 ಲೀಟ್ರಷ್ಟು ಹಾಲು ಕೊಡ್ತಿತ್ತು, ಒಂದು ದಿನಕ್ಕೆ 14 ಲೀಟ್ರಷ್ಟು ಹಾಲು ಕೊಡ್ತಿತ್ತು. ಮೂರನೇ ಸೊಲಿನ ಹಸು, ಕರು ಹಾಕಿರೋದು ಮೂರನೇ ಸೊಲಿನ ಹಸು. ಆ ಹಸು ಶ್ರೀರಂಗಪಟ್ಟಣಕ್ಕೆ ಮಾರಾಟ ಆಗೈತೆ. ಶ್ರೀರಂಗಪಟ್ಟಣಕ್ಕೆ ಹಾಕಿ ಕಳಿಸ್ತಾ ಇದ್ದೀನಿ. ಅವರು ಒಂದು ನಂಬಿಕೆ ಮೇಲೆ ಹಾಕಿದ್ದು ಕೇವಲ 15 ನಿಮಿಷಕ್ಕೇ ಅಡ್ವಾನ್ಸ್ 2000 ರೂಪಾಯಿ ಹಾಕಿದ್ದು. ಮಧ್ಯಾಹ್ನ ಮಿಕ್ಕಿದ ಅಮೌಂಟ್ನ ನನಗೆ ಮಧ್ಯಾಹ್ನ ಸೆಂಡ್ ಮಾಡಿಕೊಟ್ಟಿದ್ದಾರೆ. ಆದಷ್ಟು ಈ ಥರನೇ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಒಂದು ನಂಬಿಕೆ ಮೇಲೆ ಅಮೌಂಟ್ನ ಹಾಕಿದ್ರು, ಅದೇ ಥರ ನಾನು ಹಸುನ ಕಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಸುಗಳದ್ದು ಡೆಲಿವರಿ ವ್ಯವಸ್ಥೆ ಯಾವ ಥರ ಇರುತ್ತೆ ಅಂದರೆ ಮ್ಯಾಟಿನ ವ್ಯವಸ್ಥೆ ಇರುತ್ತೆ, ಮತ್ತು ಡಾಕ್ಟರ್ ಸರ್ಟಿಫಿಕೇಟ್ನು ಕೂಡ ಮಾಡಿಸಿ ಕಳಿಸ್ತೀನಿ. ಹಸುಕ್ಕಿಂತ ಒಂದು ಸ್ವಲ್ಪ ಆಟೋ ಲೆಂತು ಕೂಡ ಇರುತ್ತೆ. ಆದಷ್ಟು ಒಳ್ಳೆ ಎಲ್ಲ ಕಡೆಯೂ ಕೂಡ ಡೆಲಿವರಿ ಮಾಡಿಕೊಡ್ತೀನಿ. ನನ್ನ ಮಾಹಿತಿ ಏನಾದರೂ ಇಷ್ಟ ಆಗಿದ್ದರೆ ಮತ್ತು ಇದೇ ಥರ ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.